V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಳೆದ ಹದಿನೈದು ದಿನಗಳಿಂದ ಸತತ ಸುರಿದ ಮಳೆಯಿಂದಾಗಿ ಬೆಳೆಗಳು ಸಮೃದ್ಧವಾಗಿವೆ. ಈಗ ಮಳೆ ನಿಂತ ಮೇಲೆ ಬೆಳೆಗಳಿಗೆ ರೋಗ ಬಾಧೆ ಕಾಡುತ್ತಿರುವುದರಿಂದ ಹುಕ್ಕೇರಿ ಕೃಷಿ ಇಲಾಖೆ ರೈತರಿಗೆ ತಮ್ಮ ಫಸಲು ಸಂರಕ್ಷಣೆಗೆ ಕ್ರಮ ಕೈಗೊಳ್ಳಲು ಸಲಹೆ ನೀಡುತ್ತಿದ್ದಾರೆ. ಹುಕ್ಕೇರಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್, ಸಕಾಲಕ್ಕೆ ಮಳೆಯಾಗಿ ರೈತರು ಬಿತ್ತಿದ ಸೋಯಾಬೀನ್, ಕಬ್ಬು, ಗೋವಿನಜೋಳ ಇತ್ಯಾದಿ ಬೆಳೆಗಳು ಚೆನ್ನಾಗಿ ಇವೆ. ಆದರೆ ಈಗ ಬೆಳೆಗಳಿಗೆ ವಿವಿಧ ರೋಗ ತಗುಲುವ ಭೀತಿ ಕಾಡುತ್ತಿದೆ. ಕಾರಣ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಿಂದ ಮಾಹಿತಿ ಪಡೆದು ರಾಸಾಯನಿಕ ಔಷಧಿಗಳನ್ನು ಸಿಂಪಡಿಸಬೇಕು ಎಂದು ಹೇಳಿದರು.
ಒಯ್ಯಬೇಕು ಕೆಳಗೆ. ಇದು ಈಗಿನ ಒಂದು ಹತೋಟಿ. ಅದೇ ರೀತಿ ಈಗ ನಾವು ಈ ಒಂದು ಯಾವುದೋ ಒಂದು ರೋಗ ಆಗಲಿ ಕೀಟ ಆಗಲಿ ಇಲ್ಲಿವರೆಗೆ ಏನು ತಿಳಿಸಿದ್ವಲ್ಲ, ಅವು ಮತ್ತೊಮ್ಮೆ ಬಂದವು ಅಂತಂದ್ರೆ ಮತ್ತೆ ಹದಿನೈದು ದಿನಕ್ಕೆ ಇದೇ ಒಂದು ಸಿಂಪರಣೆಯನ್ನು ಅವರು ರೈತರು ಪುನರಾವರ್ತನೆ ಮಾಡಬೇಕು. ಅದೇ ರೀತಿ ಹಳದಿ ರೋಗ ಅದು ಕಡಿಮೆ ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಹದಿನೈದು ದಿನಕ್ಕೆ ಇವ ಸಿಂಪರಣೆಯನ್ನು ರೈತರು ಮತ್ತೊಮ್ಮೆ ತೊಗೋಬೇಕಂತೇಳಿ ವಿನಂತಿಸಲಾಗಿದೆ. ಒಟ್ಟು ಈಗ ನಮ್ಮಲ್ಲಿ ಏನಪ್ಪ ಅಂತಂದ್ರೆ ಒಳ್ಳೆಯ ಮಳೆ ಆಗಿದ್ದರಿಂದ ಸೋಯಾಬೀನ್ ಬೆಳೆ ಆಗಲಿ ಎಲ್ಲ ಬೆಳೆ ನಮ್ಮ ಪ್ರಮುಖ ಬ ಬೆಳೆಗಳು ಏನದಾವಲ್ಲ ಎಲ್ಲ ಬೆಳೆ ಸರಿದ ಚೆನ್ನಾಗಿದಾವ. ಇವನ್ನ ನಾವು ಸರಿಯಾಗಿ ಈಗ ಮಳೆ ನಿಂತ ಮೇಲೆ ಅವುಗಳ ಏನು ಕ್ರಮ ಅದಾವಲ್ಲ ನಾವು ಅಂದ್ರೆ ಈ ಸತತ ಮಳೆಯಾಗಿ ಪೋಷಕಾಂಶಗಳು ಕಡಿಮೆ ಆಗಿ ಹಳದಿ ಆಗತ್ತವ, ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗ್ಯಾವ. ಇದನ್ನು ನಾವು ಸರಿದೂಗಿಸ್ಬೇಕಪ್ಪ ಅಂತಂದ್ರೆ ನಾವು ಈ ಪೋಷಕಾಂಶಗಳನ್ನು ಎಲೆಗೆ ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡೋದ್ರಿಂದ ಈಗ ಕಾಯಿಗಳು ಚೆನ್ನಾಗಿ ಕಟ್ತಾವ, ಹೂ ಚ ಭಾಳಷ್ಟು ಆಕ್ಕವ, ಸೊ ಇಳುವರಿನೂ ಸಹಿತ ಜ ಚಲೋ ಆಕೈತೆ ಅಂಥೇಳಿ ಒಂದು ನಮ್ಮ ಅನಿಸಿಕೆ. ಅದಕ್ಕೆ ರೈತರು ಈ ಒಂದು ಲಘು ಪೋಷಕಾಂಶ ಇರ್ಬೋದು, ಈಗ ಇಲ್ಲಿವರೆಗೆ ನಮ್ಮ ಪುರುಷೋತ್ತಮ ಹೇಳ್ದಂಗೆ ಆ ಒಂದು ರಸಗೊಬ್ಬರಗಳನ್ನು ಸಿಂಪರಣೆ ಮಾಡಿದ್ರೆ ಆ ಬೆಳೆಗಳು ಸುಧಾರಣೆ ಆಕ್ಕವು.
ಕೃಷಿ ಇಲಾಖೆ ತಾಂತ್ರಿಕ ಸಲಹೆಗಾರ ಪುರುಷೋತ್ತಮ್ ಫಿರಾಜೆ ಮಾತನಾಡಿ, ರೈತರು ತಾವು ಬೆಳೆದ ಬೆಳೆಗಳಿಗೆ ಕಾಲಕಾಲಕ್ಕೆ ಕೀಟನಾಶಕ ಮತ್ತು ಪೋಷಕಾಂಶಗಳನ್ನು ತಾಂತ್ರಿಕ ಸಲಹೆ ಮೇರೆಗೆ ಸಿಂಪರಣೆ ಮಾಡುವುದರಿಂದ ಚೆನ್ನಾಗಿ ಫಸಲು ಪಡೆಯಬಹುದು ಎಂದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಕೃಷಿ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬೆಳೆಯಲ್ಲಿ ಎಲೆ ತಿನ್ನುವ ಕೀಟ ಕೀಟದ ರೋಗಬಾಧೆ ಹೆಚ್ಚಾಗಿದ್ದು, ಅದಕ್ಕೆ Emamectin benzoate five gram per tank ಹಾಕಿ ರೈತರೆಲ್ಲರೂ ಸ್ಪ್ರೇ ಮಾಡಬೇಕು. ತುಕ್ಕು ರೋಗ ನಿರ್ವಹಣೆಗಾಗಿ ಹೆಕ್ಸಾಕೊನಜೋಲ್ ಅಥವಾ ಪ್ರೊಪಿಕೊನಜೋಲ್ ಅಥವಾ ಟೆಬುಕೊನಜೋಲ್ ಅಥವಾ ಪೆನ್ಕೊನಜೋಲ್ ಇವುಗಳನ್ನ one M L per litre ನೀರಿಗೆ ಹಾಕಿ ಸಿಂಪರಣೆ ಮಾಡಬೇಕು. ಹಾಗೂ ಸೋಯಾಬೀನ್ ಬೆಳೆಯಲ್ಲಿ ಎಲೆಗಳು ಹಳದಿಯಾಗುತ್ತಿದ್ದು, ಹಳದಿ ಆದ ಕ್ಷೇತ್ರಕ್ಕೆ ಅವರು ಹದಿಮೂರು ಜೀರೋ ನಲವತ್ತೈದು ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತನ್ನು ಸ್ಪ್ರೇ ಮಾಡಬೇಕು. ಗೋವಿನ ಜೋಳದಲ್ಲಿ ಗೋವಿನ ಜೋಳ ಬೆಳೆಯಲ್ಲಿ ಲದ್ದಿ ಹುಳು ಲದ್ದಿ ಹುಳು ಅಥವಾ ಸೈನಿಕ ಹುಳು ಹುಳುವಿನ ಬಾಧೆ ಹೆಚ್ಚಾಗಿದ್ದು, ಇದಕ್ಕಾಗಿ ಅವರು ಇಮಾಮೆಕ್ಟಿನ್ ಬೆಂಜೋಯೇಟ್ ಐದು ಗ್ರಾಮ್ ಪ್ರತಿ ಟ್ಯಾಂಕ್ ಹದಿನಾರು ಲೀಟರ್ ನೀರಿಗೆ ಸ್ಪ್ರೇ ಮಾಡಿದ್ದಾದಲ್ಲಿ ಅದನ್ನು ಹತೋಟಿಗೆ ತೆಗೆದುಕೊಂಡು ಬರ್ಬೋದು. ಹತ್ತಿಯಲ್ಲಿ ಕಾಯಿ ಕೊರಕ ಬಾಧೆ ಹೆಚ್ಚಾಗಿದ್ದು, ಅದಕ್ಕಾಗಿ ಪ್ರೊಫೆನೋಫಾಸ್
ಅಂದ್ರೆ ಅದು ಗುಲಾಬಿ ಕಾಯಿ ಕೊರಕ.
ಗುಲಾಬಿ ಕಾಯಿ ಕೊರಕ ಪ್ರೊಫೆನೋಫಾಸ್ ಔಷಧಿಯನ್ನು ಸಿಂಪಡಿಸುವುದರಿಂದ ಅದನ್ನು ಹತೋಟಿಗೆ ತೆಗೆದುಕೊಂಡು ಬರ್ಬೋದು.
ಹುಳು ಬಾಧೆ ಎಲ್ಲೆಲ್ಲಿ ಬ ಐತೆ ಐತಲ್ಲ, ಅಲ್ಲಿ ರೈತರು ಏನು ಮಾಡ್ಬೇಕಪ್ಪ ಅಂದ್ರೆ ಕ್ಲೋರೋಪೆರಿಪಾಸ್ ಐವತ್ತು ಇ ಸಿ ಅಂತೇಳಿ ಸಿಗ್ತೈತೆ ಔಷಧ. ಅದನ್ನು ಒಂದು ನಾಲ್ಕು ಎಮ್ ಎಲ್ ಒಂದು ಲೀಟ್ರಿಗೆ ನೀರಿಗೆ ಹಾಕಿ ಆ ನೆಲಕ್ಕೆ ಡ್ರೆಂಚ್ ಮಾಡ್ಬೇಕು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.